ಕರೆಸ್ಕೊಂಡು ನಾವು ಕ್ಯಾಬಿನಲ್ಲಿ ಹೋದ್ರೆ ನಮ್ಮ ನಮ್ಮ ಮುಂದೆನೆ ಒಬ್ಬ ದೂರ್ ಕೊಟ್ಟವ್ರಿಗೆ ನಾವು ನಮ್ಗೆ ನಮಗೆ ಆಲೋಚನೆ ದೂರ್ ಕೊಡ್ಸ್ಕೊಂಡ್ರೆ ಕಾಲ್ ಮೇಲೆ ಕಾಲ್ ಹಾಕಿ ಹೊರಗಡೆ ಕುತ್ಕೊಂತಾರೆ ಅಂದ್ರೆ ಅವ್ನಿಗೆ ಎಷ್ಟು ನೀವು ಸತ್ರ ಕೊಟ್ಟಿದ್ದೀರಾ? ಯಾಕೆ ನೀವು ಇಬ್ರು ಇಬ್ರು ರೆಡ್ಡಿ ಜನಗಳು ಅಂತಾರ? ಹಂಗಾರೆ ರೆಡ್ಡಿ ರೆಡ್ಡಿಗಳು ಏನ್ ಮಾಡ್ಬೋದು, ಹಂಗಾರೆ ದಲಿತರು ಏನ್ ಏನ್ ಮಾಡೋದು ತೊಂದರೆ ಇಲ್ವಾ ನಿಮಗೆ? ಅದು ಕಾಲ್ ಮೇಲೆ ಕಾಲ್ ಹಾಕಿ ಒಬ್ಬ ಒಂದು ಇನ್ಸ್ಪೆಕ್ಟರ್ ಚೇಂಬರ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂತಾನೆ ಅಂದ್ರೆ ಅವ್ರಿಗೆ ಎಷ್ಟು ನೀವು ಸಲಿಗೆ ಕೊಟ್ಟಿದ್ದೀರಾ? ಆಮೇಲೆ ಅವ್ನು ರೆಡ್ಡಿ ಹೇಳ್ಕೊಂಡ್ ಬರ್ತಾನೆ, ನಾನು ಇನ್ಸ್ಪೆಕ್ಟರ್ ಒಂದ್ ಲಕ್ಷ ಕೊಟ್ಟಿದ್ದೀನಿ, ನನಗೆ ದೂರ ರಿಲೇಷನ್ ಆಗಬೇಕು, ಇನ್ಸ್ಪೆಕ್ಟರ್ ಯಲಹಂಕ ಸ್ಟೇಷನ್ ಇರೋವರೆಗೂ ನಾನು ಮನೆ ಖಾಲಿ ಮಾಡಕ್ಕೆ ಯಾರ ಕೈಲೂ ಮಾಡ್ಸಕ್ಕಾಗಲ್ಲ ಅಂತಾರೆ. ಅಲ್ಲಿಗೆ ನಿಮ್ದು ಅವ್ರದ್ದು ಲಿಂಕ್ ಏನಿದೆ? ಹಂಗ ದಲಿತರಿಗೆ ದಲಿತರ ಮೇಲೆ ಏನೇ ದೌರ್ಜನ್ಯ ಮಾಡಿ ಯಾರೇ ಏನೇ ಮಾಡಿದ್ರು ಅವರು ಚೇಂಬರ್ ನಿಮ್ ಚೇಂಬರ್ ಕುತ್ಕೊಂಡು ಏನೋ ಮಾತುಕತೆ ಆದ್ರೆ ಅಷ್ಟೇ ಕ್ಲೋಸಾ. ಅದಾದ್ಮೇಲೆ ನಿನ್ನೆ ನಮ್ಮ ರಾಷ್ಟ್ರಾಧ್ಯಕ್ಷರು ಒಂದು ಪಾಂಪ್ಲೆಟ್ ಬಿಡ್ತಾರೆ. ಆ ಪಾಂಪ್ಲೆಟ್ ಬಿಟ್ಟ ಮೇಲೆ ಕೆಲವೊಬ್ರು ಪಿ ಸಿ ನನಗೆ ಫೋನ್ ಮಾಡ್ತಾರೆ. ಪಿ ಸಿ ಫೋನ್ ಮಾಡ್ಬಿಡೋಣ, ಇವೆಲ್ಲ ಬೇಡ ನಿಲ್ಲಿಸ್ಬಿಡಿ, ನಾನು ನಿಮ್ಮ ಮನೆ ಖಾಲಿ ಮಾಡಿಸಿ ನಿಮ್ಗೆ ಎಫ್ I R ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ನಾನು ಈ ದಿವಸ ಏನಾಗಿತ್ತು? ಈ ದಿವಸ ನಲವತ್ತು ಇವತ್ತಿಗೆ ನಲವತ್ತೆಂಟು ದಿವಸ ಆಯ್ತು. ನಲವತ್ತೆಂಟು ದಿವಸ ನಿಮ್ಗೆ ಎಫ್ I R ಮಾಡೋಕ್ಕಾಗಿಲ್ವಾ ನಿಮಗೆ? ನಲವತ್ತೆಂಟು ದಿವಸ ನಮ್ಮ ಮನೆ ಖಾಲಿ ಮಾಡ್ಕೊಡಕ್ಕಾಗಿಲ್ವಾ? ಯಾಕಂದ್ರೆ ನಾನು ಸಾಧನೆ ಸಾಮಾನು ಅಲ್ಲಿ ಇರೋದು ಇಲ್ಲ, ಇರೋದು ನಮ್ಮ ತಾಯಲ್ಲಿ ಮನೆಯಲ್ಲಿ. ನಿಮ್ಮ ಉದ್ದೇಶ ಏನಿದೆ ಹಂಗಂದ್ರೆ? ನಮ್ಮ ಮನೆ ಹೊಡ್ಕೋಬೇಕನ್ನೋ ಉದ್ದೇಶ ಇದೆ ನಿಮಗೆ? ನಮ್ಮ ಮನೆ ಹೊಡ್ಕೊಳ್ಳೋದ್ರಲ್ಲಿ ಸುಧಾಕರ್ ರೆಡ್ಡಿ ಅವರೆಲ್ಲ ಸಪೋರ್ಟ್ ಕೊಡ್ತಿದಾರೆ ನಿಮಗೆ? ನಲವತ್ತೆಂಟು ದಿವಸ ಮಾಡಿದ್ರೆ ಎಫ್ I R ನೀವು ಇವತ್ತು ಹೆಂಗ್ ಮಾಡ್ತೀರಾ? ಅದು ರಾತ್ರಿ ಕೆಲವು ಪೊಲೀಸ್ ಅವ್ರು ಭರವಸೆ ಕೊಟ್ಟಿದ್ದಾರೆ, ಇವತ್ತು ಏನೋ ಒಂದು ಎಫ್ I R ಮಾಡಿ ಮನೆ ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಟಿದ್ದಾರೆ. ಒಂದ್ ವೇಳೆ ಇವತ್ತೇನಾರ ಆಗಿಲ್ಲ ಅಂದ್ರೆ ನಮ್ಮ ರಾಷ್ಟ್ರಾಧ್ಯಕ್ಷ ಹೇಳ್ದಂಗೆ ದಿನಾಂಕ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಸೋಮವಾರ ನಮ್ಮ ದಲಿತ ಒಟ್ಟು ಸಂಘಟನೆಗಳು ಸೇರ್ಕೊಂಡು ಒಂದು ಪ್ರತಿಭಟನೆ ಮತ್ತು ತಟ್ಟೆ ಚಳವಳಿ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಅದಕ್ಕೆ ತಮ್ಮ ಸಹಕಾರಗಳು ಸಹ ನಮ್ಮ ಮೇಲೆ ಇರಬೇಕು ಅಂದ್ಬಿಟ್ಟು ತಮ್ಮ ಕೇಳ್ಕೊಂತೀನಿ.
ಇವತ್ತು ನಾವೇನು ಪತ್ರಿಕಾಗೋಷ್ಠಿ ಕರೆದೀವಿ ಅಂದರೆ, ನಮ್ಮ ಬಾಲಕೃಷ್ಣ ನಾಯಕ್ ಮತ್ತು ಮಂಜುಳಾ ಮೆಂಬರು ಒಂದು ಮನೆ ಇರ್ತದೆ. ಆ ಮನೆಯಲ್ಲಿನ ಒಂದು ಮ ಕೊಠಡಿನ ಇವ್ರಿಗೆ ನರಸಿಂಹನಾಯ್ಡು ಮತ್ತು ರೂಪಶ್ರೀ ಅನ್ನೋರಿಗೆ ಭೋಗ್ಯ ಕೊಟ್ಟಿರ್ತಾರೆ. ಆ ಭೋಗ್ಯದ ಮನೆನ ಖಾಲಿ ಮಾಡಿ ಅಂತ ಹೇಳಕ್ಕೆ ಹೋದಾಗ ಇವ್ರ ಮೇಲೇ ದಲಿತರ ಮನೆಗೆ ಅವರು ವಾಸ ಮಾಡ್ಕೊಂಡಿದ್ದು, ಅವ್ರಿಗೆ ಜಾತಿ ನಿಂದನೆ ಮಾಡಿ ಒಲಮಾದಿಗರ ನಿಮ್ಮ ಮನೆಗಳಲ್ಲಿ ನಾವೇ ಖಾಲಿ ಮಾಡಬೇಕು, ನಮ್ಗಿನ್ನೂ ಎಕ್ಸ್ಟ್ರಾ ದುಡ್ಡು ಕೊಡ್ರಿ ಅಂತ ಬೇಡಿಕೆ ಇರ್ತಾರೆ. ಅವ್ರು ಕೊಡೋಕೆ ಹೋಗಿ ಎಲ್ಲಿಂದ ತಗೊಂಡು ಕೊಡೋಣ ಅಂತ ಪಾಪ ಆ ಅಮ್ಮನಿಗೆ ಮೈ ಸರಿಲ್ಲ, ಅಂಥವ್ರು ಎಲ್ಲಿ ಕೊಡೋಕ್ಕಾಗುತ್ತೆ? ಆಮೇಲೆ ಈ ಅಮ್ಮನಿಗೆ ಬೈಕಿ ಕೇಳ್ತಾರೆ. ಮತ್ತು ನಮ್ಮ ಬಾಲಕೃಷ್ಣ ನಾಯಕ ಕೇಳೋಕೆ ಆದ್ನಿಗೂ ಚಪ್ಪಲಿಗಳಲ್ಲಿ ಹೊಡೆದು ತಿರ್ಗಿ ಆಮೇಲೆ ಜಾತಿ ನಿಂದನೆ ಮಾಡಿ ಒಲಮಾದಿ ನನ್ನ ಮನೆ ನಿಮಗೆ ಮನೇನ ಖಾಲಿ ಮಾಡಲ್ಲ, ಏನು ಮಾಡಲ್ಲ, ನಮ್ಮ ಸುಧಾಕರ್ ರೆಡ್ಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇರೋವರೆಗೂ ನಾನು ಯಾವುದೇ ಕಾರಣಕ್ಕೆ ಖಾಲಿ ಮಾಡಲ್ಲ, ಈಗಾಗಲೇ ನಾನು ಅವ್ರಿಗೊಂದು ಲಕ್ಷ ಕಾಸು ಕೊಟ್ಟಿದ್ದೀನಿ, ಅವ್ರು ನನಗಿರೋ ಅಂತ ಹೇಳೋರೆ, ಅದುವರೆಗೂ ಅವ್ರು ಹೇಳೋರ್ಗು ನಾನು ಖಾಲಿ ಮಾಡಲ್ಲ. ನಮ್ಮ ಸುಧಾಕರ್ ರೆಡ್ಡಿ ಅವ್ರು ಏನಿದ್ರು ಕೋನಪ್ಪ ರೆಡ್ಡಿ ಅವರು ತಮ್ಮ ಹೆಂಡ್ತಿನ ಮದುವೆ ಆಗಿರೋರು, ಅವ್ರು ನಮ್ಮ ಕುಟುಂಬದವರು ಅನ್ನೋಂತೇಳಿ ಇದು ಮಾಡ್ತಾರೆ. ಆ ಕುಟುಂಬದವರು ರಾಜಕಾರಣ ಮಾಡೋದಕ್ಕೆ ಪಾಪ ದಲಿತರು ಏನು ಮಾಡೋಲ್ಲ. ಇವ್ರು ದಲಿತರು ಬಂದ್ಬಿಟ್ಟು ಎಲ್ಲನ ಕೇಳಿದ್ದೀರಿ ನೀವು, ದಲಿತರ ಮನೇಲಿ ಬಂದ್ಬಿಟ್ಟು ರೆಡ್ಡಿಗರು ಬಂದು ಬೋಗಿಗಿರೋದು ಎಲ್ಲನ ಕೇಳಿದ್ದೀರಾ? ಅವ್ರು ಪಾಪ ನೊಂದಂಥ ಅವರು ಕೂಲಿನಲ್ಲಿ ಮಾಡ್ಕೊಂಡು ಒಂದು ಮನೆ ಕಟ್ಟಿದ್ರೆ ಏನೋ ಒಂದು ಮನೆ ಖಾಲಿ ಇದೆ ಅಂತೇಳಿ ಬಾಡಿಗೆ ಕೊಟ್ಟು ಬಗ್ಗೆ ಕೊಟ್ಟರೆ ಅದನ್ನು ನಮ್ಮದೇ ಅಂತೇಳಿ ಕಸ್ಕೊಳಕ್ಕೆ ಹೋಗ್ತಿರಲ್ಲ, ನೀವು ಇದ ಮಾಡೋದು ನೀವು.
ಹಂಗಾರೆ ನೀವು ರೆಡ್ಡಿಗಳಾಗ್ಬಿಟ್ರೆ ನಿಮ್ಮದು ದೊಡ್ಡ ದೊಡ್ಡ ಸಾಮ್ರಾಜ್ಯ ಅಂದ್ಕೊಂಡಿದ್ದೀರ. ಹಂಗಾದ್ರೆ ನಮ್ಮ ಸಮುದಾಯದಲ್ಲಾಗಲಿ ನಮ್ಮ ಸ್ನೇಹಿತರುಗಳಾಗಲಿ ರೆಡ್ಡಿಗಳಿಲ್ಲ, ಎಷ್ಟಂತ ರೆಡ್ಡಿಗಳಿಲ್ಲ ನಮ್ಮ ಜೊತೆಯಲ್ಲಿ. ಸುಮಾರು ಜನ ರೆಡ್ಡಿಗಳು ನಮ್ಮ ಅಣ್ಣ ತಮ್ಮಂದ್ರಲ್ಲಿದ್ದಾರೆ, ನಮ್ಮ ಸಂಬಂಧಿಕರಿದ್ದಾರೆ, ಸುಮಾರು ಜನ ನಮ್ಗೆ ಬೇಕಾದಂಥ ಸ್ನೇಹಿತರುಗಳಿದ್ದಾರೆ. ಅಂಥವ್ರನ್ನೆಲ್ಲ ಇದು ಮಾಡ್ಬಾರ್ದು, ಜಾತಿನ ಮುಂದೆ ತಗೊಂಬಂದು ಯಾವುದೇ ರೀತಿ ಮಾಡಬಾರ್ದು. ಸುಧಾಕರ್ ರೆಡ್ಡಿ ಎ ರವರು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಇದರಲ್ಲಿ ಜಾತಿ ರಾಜಕಾರಣ ಮಾಡ್ತೀರಾ ನೀವು. ಕಡ್ಡಾಯದ ವರ್ಗದ ಕಡೆ ವಾಲಿ ನ್ಯಾಯಾಧೀಶರು ನೀವು ಒಂದು, ಯಾಕಂದ್ರೆ ಒಂದು ಸ್ಟೇಷನ್ಗೆ ಬಂದರೆ ಒಂದು ನ್ಯಾಯ ಯಾವ ರೀತಿ ನ್ಯಾಯ ಕೊಡೋಂಥ ನೀವು ಅಧಿಕಾರ ಹಿಡಿದಿದ್ದು ಜನರಿಗೆ ಮೊದಲು ನ್ಯಾಯ ಕೊಡಬೇಕು. ಅವ್ರ ಮನೆ ಖಾಲಿ ಮಾಡಿಸಿ ಅವ್ರಿಗೇನು ಅನ್ಯಾಯದ ರೀತಿಯಲ್ಲಿ ಅವ್ರು ಬೇರೆ ಬೈದಿರ್ತಾರೋ ಅವ್ರ ಮೇಲೆ F I R hockey S C S T act ದಾ ದೂರು ದಾಖಲಿಸಿ ಅವ್ರಿಗೆ ನ್ಯಾಯ ಕೊಡಬೇಕಂತ ಕೇಳ್ಕೊತಾ ಇದ್ದೀವಿ. ಇವತ್ತೇನು ಅಂದರೆ ಇವತ್ತು ಭರವಸೆ ಕೊಟ್ಟಿದ್ದೀರ ನೀವು, ಖಾಲಿ ಮಾಡಿಸ್ತೀನಿ, ಅವ್ರ ಮೇಲೆ ಎಫ್ I R ಹಾಕ್ತೀನಿ ಅಂತ ಹೇಳಿದರೆ ಅವ್ರು ಏನು ಹಾಕಿಲ್ಲ ಅಂದರೆ ನಿಮ್ಮ ವಿರುದ್ಧವಾಗಿ ನಾವು ಸೋಮವಾರ ನಾವು ಏನು ನಾವು ಒಂದು ಪರ್ಮಿಷನ್ ಹೋರಾಟ ಮಾಡಿದ್ರೆ ಹೋರಾಟ ಯಾವುದೇ ಕಾರಣ ನಿಲ್ಲಿಸಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ನೀವು ವರ್ಗಾವಣೆ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸ್ತೀರಂತ ಇದೊಂದು ಜೆ ಬಿ ಅಖಿಲ ಭಾರತ ದಲಿತ ಸಮಿತಿ ನಾನು ಕಾಟ ಖಂಡಿತ ಹೋರಾಟ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಹೇಳ್ತೇನೆ.